ಗಣರಾಜ್ಯೋತ್ಸವದ ಸುಸಂದರ್ಭದಲ್ಲಿ ನಮ್ಮ ಗ್ರಾಮಸ್ಥರಾದಂತಹ ಶಿವಕುಮಾರ್ ಅವರು ಅವರ ಸಹೋದರ ಹಿಂದೆ ಇದ್ರಂತೆ, ಅವರು ಇಹಲೋಕವನ್ನು ತ್ಯಜಿಸಿದ್ದಾರೆ. ಚಿಕ್ಕೆ ಗೌಡ ಅಥವಾ ಮನೋಹರ್ ಎನ್ನುವರು ಇಹಲೋಕವನ್ನು ತ್ಯಜಿಸಿದ್ದಾರೆ. ಅವರ ಸವಿ ನೆನಪಿಗಾಗಿ ನಮ್ಮ ಶಾಲೆಯಲ್ಲಿ ಪ್ರತಿ ವರ್ಷ ಏನ್ ಮಾಡ್ತಾ ಇದ್ದಾರೆ, ಸಿಹಿ ಹಂಚಿಕೆಯನ್ನ ಮಾಡ್ತಾ ಇದ್ದಾರೆ. ಅವರಿಗೆ ನಮ್ಮ ಶಾಲೆಯ ಪರವಾಗಿ ದೊಡ್ಡ ಚಪ್ಪಾಳೆಯೊಂದಿಗೆ ಧನ್ಯವಾದಗಳನ್ನು ಅರ್ಪಿಸ್ತಾ, ಈಗ ಬೇರೆ ಶಾಲೆಗೂ ಸಹ ಅವರು ಹೋಗಿ ವಿತರಣೆಯನ್ನ ಮಾಡಬೇಕಾಗಿರೋದ್ರಿಂದ ಈಗಲೇ ವಿತರಣೆಯನ್ನ ಮಾಡಬೇಕು ಅಂತ ಅವರಲ್ಲಿ ಕೋರ್ತಾ ಇದ್ದೇವೆ. ಶಿವಕುಮಾರ್ ಅವರು ವೇದಿಕೆಗೆ ಆಗಮಿಸಿ ಎಲ್ಲ ವಿದ್ಯಾರ್ಥಿಗಳಿಗೆ ಸಿಹಿಯನ್ನು ಹಂಚಬೇಕು ಅಂತ ನಾವು ಕೋರ್ತಾ ಇದ್ದೇವೆ.
ಇವತ್ತು ಏನು ಈ ಕಾರ್ಯಕ್ರಮ ನಡೀತಾ ಇದೆ, ಇದಕ್ಕೆ ಒಂದು ಸಿಹಿಯನ್ನ ವಿತರಿಸಬೇಕು ಅಂತ ಹೇಳಿ, ಅಂದ್ರೆ ಶಾಲೆಯ ಮಕ್ಕಳು ಖುಷಿಯಾಗಿರ್ಬೇಕು ಅಂತ ಹೇಳಿ, ಆ, ತಮ್ಮ ಮನಸ್ಸಲ್ಲಿ ನೋವಿದ್ರು ಕೂಡ ನಿಮ್ಗೆಲ್ಲ ಗೊತ್ತಿರ್ಬೋದು, ಇದೇ ಊರಿನ ಗ್ರಾಮಸ್ಥರು ಮತ್ತು ಹಳೆಯ ವಿದ್ಯಾರ್ಥಿಗಳಾದಂಥ ಚಿಕ್ಕೇಗೌಡ ಅವರು ಆ, ಇವತ್ತು ನಮ್ಮ ಮಧ್ಯೆ ಇಲ್ಲ. ಆದ್ರೆ ಅವರು ಇದ್ದಾರೆ ಅನ್ನೋದನ್ನ ನಿರೂಪಿಸೋಕ್ಕೋಸ್ಕರ ನಿಮ್ಗೆ ಒಂದು ಸತ್ಯ ಹೇಳಿರ್ತೀನಿ ತಿಳ್ಕೊಳ್ಳಿ. ಮನುಷ್ಯ ಸಾಯುವಂಥದ್ದು ಯಾರಪ್ಪ ಅಂತಂದ್ರೆ ಎರಡು ಸಂದರ್ಭದಲ್ಲಿ ಮನುಷ್ಯ ನಿಜವಾಗ್ಲೂ ಸಾಯೋದು ಅಂತ ಕನ್ಸಿಡರ್ ಮಾಡ್ತಾರೆ. ಒಂದು, ಈ ದೇಹದಿಂದ ಆತ್ಮ ಹೊರ ಹೋದಾಗ ಸಾಯೋದು ಅಂತಾರೆ, ಅದು ಶುದ್ಧ ಸುಳ್ಳು. ಯಾಕೆ ಅಂತಂದ್ರೆ ದೇಹ ಹೋಗುತ್ತಷ್ಟೇ, ಅವರ ನೆನಪು ಹಾಗೇ ಇರುತ್ತೆ. ಈ ಉದಾಹರಣೆಗೆ ಮಹಾತ್ಮ ಗಾಂಧೀಜಿ ಸತ್ತೋಗಿ ಎಷ್ಟೋ ವರ್ಷ ಆಗಿದ್ದಾವೆ, ಆದ್ರೂ ನಮ್ಮ ಮಹಾತ್ಮ ಗಾಂಧೀಜಿ ನಮ್ಮೆಲ್ಲರ ಮನಸ್ಸಲ್ಲಿ ನೆಲೆಸಿದ್ದಾರೆ ಅಂದ್ರೆ ಮಹಾತ್ಮ ಗಾಂಧೀಜಿಯವರು ಇನ್ನೂ ಸತ್ತಿಲ್ಲ ಅಂತ ಅದರ ಅರ್ಥ. ಹಾಗೆ ನಮ್ಮ ಚಿಕ್ಕೇಗೌಡರು ಅವರ ತಮ್ಮವರ ನೆನಪಿಗೋಸ್ಕರ ಮನೋಹರ್ ಅವರು ಈ ಒಂದು ಕಾರ್ಯವನ್ನ ನಿತ್ಯ ಪ್ರತಿ ವರ್ಷ ಕೂಡ ಮಾಡ್ಕೊಂತ ಬರ್ತಾ ಇದ್ದಾರೆ. ಹಾಗಾಗಿ ಅವರಿಗೆ ಏನು ಚಿಕ್ಕೇಗೌಡ ಅವರಿಗೆ ಆತ್ಮಕ್ಕೆ ಒಳ್ಳೇದಾಗ್ಲಿ, ಇದೇ ಗ್ರಾಮದಲ್ಲಿ ಮತ್ತೆ ಹುಟ್ಟಿ ಇದೇ ತರ ಶಾಲೆಗೆ ಮತ್ತೆ ಗ್ರಾಮಕ್ಕೆ ಬೇಕಾದಂತ ಎಲ್ಲ ಸೌಲಭ್ಯಗಳನ್ನ ಕಲ್ಪಿಸುವಂತ ಶಕ್ತಿಯನ್ನು ಅವರಿಗೆ ಭಗವಂತ ಕೊಡ್ಲಿ ಅಂತ ಹೇಳ್ತಾ, ಆ, ಈಗ ಅವರಿಂದ ಏನು ಆ ತಂಡ ಬಂದಿದ್ದಾರೆ, ಅವ್ರು ದಯಮಾಡಿ ನಮ್ಮ ಮ- ಮಕ್ಕಳಿಗೆ ಸಿಹಿ ವಿತರಿಸಬೇಕು. ಗಣರಾಜ್ಯೋತ್ಸವದ ಶುಭಾಶಯ ಕೋರ್ತಾ ಅಂತ ಹೇಳ್ತಾ ವಿನಂತಿಸ್ತೇನೆ. ನಮಸ್ಕಾರ.